Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ರಾಶಿಯ ಪುರುಷರು ಇವರ ಮದುವೆ ಜೀವನ ನೋವೆ. ಈ ರಾಶಿಯ ಪುರುಷರು ಹನ್ನೆರಡು ರಾಶಿಗಳಿದೆ. ಏ ಇವತ್ತೆಲ್ರಿಗೂ ನೋವು ಅಂತಾರೆ, ಮದುವೆ ಆಗೋವರೆಗೂ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಗುರುಜಿ. ಮೊನ್ನೆ ಕೂಡ ಒಂದು ತಾಯಿ ಜೀವನ ಹೇಳಿದೆ, ನೀನೇನ್ ಸುಖ ನೋಡಿದೀಯಾ? ಶಾಸ್ತ್ರಬದ್ಧ, ಸಂಪ್ರದಾಯಬದ್ಧ, ಕುಲಬದ್ಧ, ಜಾತಿಬದ್ಧ, ಧರ್ಮಬದ್ಧ, ಸಂಪ್ರದಾಯಬದ್ಧ, ವೈದಿಕಬದ್ಧ, ಸಾವಿರಾರು ಜನ ನಿಂತು ಆಶೀರ್ವಾದ ಮಾಡಿ, ನಿಮ್ಮವರೇ ನಿಂತು ಮಾಡಿ ಏನೋ ನೋಡಿದೆ ಅಂದ್ರೆ ಕಣ್ಣಲ್ಲಿ ನೀರು. ತಾಯಿ ಜೀವ ಸುಮ್ಮನಿರು, ಆತರ ಪಡಬೇಡ ಮಗಳ ವಿಚಾರಕ್ಕೆ. ಯಾರನ್ನೋ ಇಷ್ಟಪಟ್ಟಿದ್ದಾಳೆ, ಇರ್ಲಿ, ಈ ವಯಸ್ಸಿಗೆ ಕಣ್ಣು ನೋಡಿದೆ ಇನ್ನೆಲ್ಲಿ, ಸುಮ್ಮನಿರು, ನಿನಗಂತೂ ವಯಸ್ಸಾಯ್ತು ಅದಾಯ್ತು ಏನೋ ಅನ್ಕೊಂಡು ಕೂತಿದ್ದಿ, ಸುಮ್ಮನೆ ಭಯ ಬಿಡು. ಹ್ಮ್ ಸಕ್ಕು ಬಾಯ್, ಸುಮ್ಮನಿರು, ನಮ್ಮ ಮಗು ಇನ್ನೂ ಚಿಕ್ಕ ಪಾಪು, ನಾನು ಹೇಳಿದೆ ಅಂತ ಹೇಳು ಅಂತ ಬರೆದು ಕಳಿಸಿದ್ದಾನೆ. ಒಂದು ಎರಡು ವರ್ಷ ಆ ಮಾಸ್ಟರ್ಸ್, ಒಂದು ಉದ್ಯೋಗ ಆಗ ಕರ್ಕೊಂಬ, ನಾನು ಹೇಳ್ತೀನಿ ನನ್ನ ಪಾಪುಗೆ ಏನ್ ಮಾಡಬೇಕು ಅಂತ. ದುಡುಕ್ಬೇಡಿ, ಅವಾಗ ಏನೂ ಆಗೋಲ್ಲ ಮಗಳೇ, ನೀವು ಅಷ್ಟೇ ದುಡುಕ್ಬೇಡಿ ಮದುವೆ ವಿಚಾರದಲ್ಲಿ. ಇಷ್ಟ ಆಗಿದೆ, ವಯಸ್ಸು ಇಪ್ಪತ್ತೆರಡು ಆಗ್ಬಿಡ್ತು ಗುರುಗಳೇ, ಇಪ್ಪತ್ಮೂರು ಆಗ್ಬಿಡ್ತು, ಎಲ್ಲರೂ ಕೇಳ್ತಾರೆ, ಹಂಗೆಲ್ಲ ಮಾಡಬೇಡಿ. ಮೊದಲು ನಿಮ್ ಕಾಲ್ ಮೇಲೆ ನಿಂತ್ಕೊಳ್ಳಿ. ಮುಖ್ಯವಾಗಿ ಹೆಣ್ಮಕ್ಳು, ನಿಮಗೆ ಆ ಕಾಲ ಹೋಯ್ತು, ಯಾರೋ ಇದ್ದಾರೆ, ಅಣ್ಣಂದ್ರಿದ್ದಾರೆ, ಅಪ್ಪ ಇದ್ದಾರೆ, ಯಜಮಾನ ತಂದಾಗ್ತಾನೆ, ಅದೆಲ್ಲ ಹೋಯ್ತು. ಇವತ್ತು ಎರಡೂ ಚಕ್ರ ಓಡೋ ಕಾಲ ಮಕ್ಕಳೇ, ನೀವು ಓಡೋ ಕಾಲ. ನನ್ನ ಮಾತು ಕೇಳಿ. ಹ್ಮ್ ಸುಮ್ಮನೆ ಏನೇನೋ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಶನಿ ನೋಡಿ ಕರ್ಮಾಧಿಪತಿ ಮಾರ್ಚ್ ಇಪ್ಪತ್ತೊಂಬತ್ತು ಬದಲಾಗ್ತಾನೆ. ಆತ ಬರುವಾಗ ಶುಕ್ರನ್ ಸ್ಥಾನ ಎಲ್ಲಿದೆ ಅಂತ ನೋಡಿ, ಅವನ ಜೊತೆಲಿದ್ದಾನೆ ಅಂದ್ರೆ ಸ್ತ್ರೀಯರಿಗೆ ಅಧಿಕಾರ ಬಂತು ಅಂತ. ಇನ್ನು ನಿಮ್ಮ ಬಲ, ನಿಮ್ ಶಕ್ತಿ, ನಿಮ್ ಚೈತನ್ಯ, ಸಾಧನ, ಆ ಶಮಂತಕ ಮನೆಯೇ ನೀವು, ನಿಮಗೆ ಗೊತ್ತಿಲ್ಲ. ಪ್ರತಿ ಮನೆಯಲ್ಲೂ ಒಂದು ಸುಭದ್ರಾ ದೇವಿ ಇಲ್ಲ ಒಂದು ಸತ್ಯಭಾಮ ದೇವಿ ಉಟ್ಕೋತಾರೆ. You are unbelievable powers ಮಕ್ಕಳೇ. ಡೋಂಟ್, ನೀವು ಇಷ್ಟು ಕುಗ್ಗಬೇಡಿ. ಏ ನೀವು ಮೋಸ ಮಾಡಿಲ್ಲ, ಯಾರದೇ ಬದುಕಿತ್ಕೊಂಡಿಲ್ಲ. ನಿಮ್ಮ ಬದುಕು ನೀವು ಕಟ್ಟೋದಕ್ಕೆ ಯಾರೀ ಅಡ್ಡ ಬರೋದು? ನಾನು ಅದಕ್ಕೆ ಹೇಳ್ತಿದ್ದೀನಿ, ಯಾರೋ ಇಷ್ಟಪಟ್ಟಿದಾರಲ್ವಾ ಮಕ್ಕಳೇ, ನನ್ನ ಮಾತು ಕೇಳಿ. ನನಗೆ ನಿಮ್ಮಿಂದ ಏನು ಬರೋದು ಬೇಕಿಲ್ಲ. Somewhere if you are happy I will be the most. ನೀವು ಬರಲೇಬೇಡಿ ಅಂತಾನೆ. ಈಗಲೂ ನೀವು ನಂಬಲ್ಲ, ಜಾತಕ ಎಷ್ಟು ಕಡಿಮೆ ಮಾಡ್ಬಿಟ್ಟಿದ್ದಾನೆ ಅಂದ್ರೆ ಒಂದು ಐದು ಜಾತಕಕ್ಕೆ ಬಂದ್ಬಿಟ್ಟಿದ್ದಾನೆ. ಒಂದೊಂದು ದಿನ ಅಂತೂ ನಾನು ಇರೋದೇ ಇಲ್ಲ, ಸಾರ್ ಮಂಡ್ಯದಿಂದ ಬರ್ತಿದ್ದಾರೆ, ಸಾರ್ ಚಿಕ್ಕಮಂಗ್ಳೂರಿಂದ, ಸರಿ ಆಯ್ತು, ಹ್ಮ್ ಸರಿ ಆಯ್ತು ಬಂದು ಹೋಗ್ತಾನೆ, ಹೋಗಿ ಕ್ಯಾನ್ಸಲ್ ಆಗ್ಬಿಡ. ಅದ್ರ ಸೆಂಟ್ರಲ್ಲಿ ಇನ್ನೊಬ್ರು ಮೂವರು ಏನೋ ಕೇಳ್ಕೊಂಡಿರ್ತಾರೆ. ಹ್ಮ್ ನಾನು ಆ ಮಟ್ಟಕ್ಕೆ ನೋವಾಗುತ್ತೆ ಮಕ್ಕಳೇ. ಏನ್ ಗೊತ್ತಾ, ನಿಮ್ ನಿರ್ಧಾರಗಳು ನಿಮ್ ದಾರಿಗಳು ಅದಕ್ಕೆ ವೈದಿಕವಾಗಿ ಹೇಳ್ಕೊಡ್ತಿರ್ತಾನೆ, ಹಿಂಗ್ ಮಾಡ್ಕೊಳ್ಳಿ ಅಂತ. ನೀವು ಏನ್ ಮಾಡ್ತೀರಿ ಗೊತ್ತಾ, ಬಿದ್ದ ಮೇಲೆ ಓಡ್ ಬರ್ತೀರಿ, ಗಾಯ ಆದ್ಮೇಲೆ ಓಡ್ ಬರ್ತೀರಿ, ರಿಸ್ಕ್ ತಗೊಂಡ್ಮೇಲೆ ಓಡ್ ಬರ್ತೀರಿ. ನನ್ನ ಮಾತು ಕೇಳಿ, ಕೈಯಲ್ಲಿ ಒಂದು ಕೆಲಸ, ಒಂದು ಕಲೆ, ಒಂದು ಕಲೆ, ಒಂದು ವಿದ್ಯೆ, ಒಂದು ಊರುಗೋಲು, ಎಲ್ರು ಎಲ್ರು ಮುಖ್ಯವಾಗಿ ಇನ್ನು ಶನಿ ಶುಕ್ರನ್ ಜೊತೆ ಗುರುವಿನ ಮನೇಲಿ ಕುಳಿತುಕೋತಾನೆ. ಆಳೋ ಕಾಲ ಬಂದಾಯ್ತು ನಿಮ್ಗೆ, ನೀವು ಆಳೋ ಕಾಲ ಬಂದಾಯ್ತು. ಸಾಕಿನ್ನು ಇನ್ಮೇಲೆ ಬರೀ ಅಡಿಗೆ ಮನೆ ಪಾತ್ರೆ ತೊಳಿ, ಅದು ತೊಳಿ, ಅದು ಮಾಡು, ಇದು ಮಾಡು. ನನ್ನ ಮನೆ ಮಕ್ಕಳಿಗೆ ಹೆಣ್ಮಕ್ಳಿಗೆ ಹೇಳ್ತೀನಿ, what nonsense you people are doing ಅಂತ. ಹೀಗೆ ಬೈತಾನೆ, ಏನ್ ಮೈನ್ ಹಿಂಗೆ ಬಗ್ಸಿಟ್ಕೊಳ್ಳೋದು, ಹಿಂಗ್ ಮಾಡಿಟ್ಕೊಂಡಿದೀನಿ ಅಂತ. ಒಂದಂತೂ ನೋಡ್ಬೇಕು, ಬಾಹುಬಲಿ ತರ ಇದ್ದಾಳೆ, ಅಯ್ಯಯ್ಯೋ ರಾಮ ಹಿಂಗಿದಾಳೆ ಪುಟ್ಟಿ ನನ್ ಪಾಪು, ಅದು ನನ್ನ ಸೊಸೆ. ಏನೋ ಇದು ಹದಿನೈದಕ್ಕೆ ಹಿಂಗ್ ಇಟ್ಕೊಂಡಿದ್ದೆ, ಕುದ್ಬಿಡ್ತೀನಿ ಇನ್ಮೇಲೆ do ಅಂತೀನಿ. ಅಮ್ಮನ ಮನೆಯಿಂದ ಇಲ್ಲ ಬಾ, ಇಲ್ಲಿಂದ ಬೆಳಿಗ್ಗೆ ತಿಂಡಿಗೆ ಇಲ್ಲಿಂದ ಹೆಂಗು ರಜಾ ಇದೆ, ಅಲ್ಲಿಂದ ನಡ್ಕೊಬಂದು ಇಲ್ಲಿ ತಿಂಡಿ ತಿನ್ನು, ಇಲ್ಲಿಂದ ಇಲ್ಲ ತಿಂಡಿ ತಿಂದ್ಬಿಟ್ಟು ಅಲ್ಲಿಂದ ನಡ್ಕೊಂಡ್ ಬಾ, ಇಲ್ಲಿಂದ ನಡ್ಕೊಂಡು ಹೋಗು, ಮಧ್ಯಾಹ್ನ ಊಟ ಮಾಡ್ಬಿಟ್ಟು ಮತ್ತೆ ಸಂಜೆ ಬಾ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಮತ್ತೆ ಇಲ್ಲಿಂದ ಮತ್ತೆ ಸಂಜೆ ಏಳು ಏಳುವರೆ ಎಂಟು ಗಂಟೆಗೆ ಅಕ್ಕನ ಜೊತೆ ಹೆಂಗೋ ಹೇಗೂ ರಜಾ ಇದೆ, ಎಕ್ಸಾಮ್ಸ್ ಮುಗಿದಿದೆ. ಹಾ, ಒಂದು ಶಕ್ತಿ ನೀವುಗಳು ಅದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು. ನಿಮ್ಗಳಿಗೆ ಪರಿಚಯ ಇಲ್ಲ, ಇರ್ಲಿ. ಕೆಲವು ರಾಶಿಯ ಪುರುಷರಿಗೆ ಮದುವೆ ಒಂದು ಜಂಜಾಟವೇ. ಹೌದು, ನೋಡಿದ್ದೇನೆ ಮಕ್ಕಳೇ, ಸಮೇರದೊಂದು ತಳ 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 ಅಂತಿರುತ್ತೆ. ಎಲ್ಲ ಇದ್ದಾಗೆ ಇರುತ್ತೆ, ಬಟ್ ಇಲ್ಲದಾಗೆ ಒದ್ದಾಡ್ತಾರೆ. I have seen straight away. ಹ್ಮ್ ಅದು ತಳಮಳವೇ. ಪುರುಷರು ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಮದುವೆ ಆಗಿದ್ರೆ ಒಂಥರ ಅರ್ಧ ಬಲ ಇಳದಾಗೆ ಎದುರಿಸ್ಲಾರ್ರಿ, ನಿಲ್ಲಲಾರಿರಿ, ಏನೋ ಭಾರ ಅನ್ನಿಸ್ಬಿಡುತ್ತೆ, not happy. ಮೊನ್ನೆ ಕೂಡ ಒಂದು ಪುಟ್ಟ ಮಗು ಬರ್ತಾನೆ, ಲಗ್ನದಲ್ಲೇ ಗುರು ಕೃಷ್ಣ ಪುಷ್ಕರದಲ್ಲಿ ಹುಟ್ಟಿದಾನೆ, ಏನ್ ಮಾಡೋಣ? ಏ ಮದುವೆ ಆಯ್ತಾ ಅಂದೆ, ಆಯ್ತು, ಗ್ಯಾರಂಟಿ ನೀನು ಮದುವೆ ಆಗಿ ಎಂಟು ತಿಂಗಳಾಗಿದೆ ಮಕ್ಕಳೇ, ಏನು ಇಲ್ಲ, ಏನೋ ಮಾತಾಡ್ತೀನಿ ನೀನು, ಆ ಪುಟ್ಟ ಮಗು ಏನೋ ಆಸೆ ಇಟ್ಕೊಂಡಿರ್ತಾಳೆ, ಸಮಥಿಂಗ್ is not gelling Guruji, ಇದೇ ಆಗೋದು. ಅದಕ್ಕೆ ಅದನ್ನ ನೋಡಿದ ತಕ್ಷಣ ಬರೆದಿಟ್ಕೊಂಡೆ, ಓಹೋ ಈ ರಾಶಿಯವರು ಈ ಲಗ್ನದವರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ತಳಮಳವೇ, ಸಂಗಾತಿ ವಿಚಾರದಲ್ಲಿ ಮುಖ್ಯವಾಗಿ ಪುರುಷರಿಗೆ. ಅದು ಯಾಕೆ ಹೀಗೆ ನನಗೂ ಗೊತ್ತಿಲ್ಲ, but this is my research which I have found it. ಲಕ್ಷಾಂತರ ಜನಗಳ ಜಾತಕ, ಆ ಲೆಟರ್ಸು, ಇನ್ನೊಂದು ಮಾತಾಡಿ, ಆ ಫೋನಲ್ಲಿ ಆ ರಿಪ್ಲೈ ಬೇರೆ ಬೇರೆ ಥರದ್ದು. ಹೌದು, ಕೆಲವು ಸ್ತ್ರೀಯರು ಮಕ್ಕಳೇ ಆ ಯುವರಾಣಿಯರೇ, ಅವ್ರಿಗೆ ಆ ಬಲನೂ ಗೊತ್ತು ಕೂತ್ಬಿಟ್ಟಿರ್ತಾರೆ, ಏ ಹೋಗ್ರೋ ನೀವು ಅಂತ ಬೈದ್ ಕಳ್ಸಿದ್ದಾನೆ. ಕೆಲವರಂತೂ ಸಿಕ್ಕಾಬಟ್ಟೆ ಬೈದ್ ಕಳಿಸ್ಬಿಟ್ಟಿದ್ದಾನೆ, ಏನು ಈ ತರ ಅಳ್ತೀರಿ ಅಂತ. ಬಟ್ ಈ ರಾಶಿಗಳಲ್ಲಿ ಹುಟ್ಟಿರೋ ಪುರುಷರಿಗೆ ಕಣ್ಣೀರು ತಪ್ಪಿದಲ್ಲ. ಮದುವೆ ಅನ್ನುವುದೊಂದು ಭಾರವಾಗಿಬಿಡುತ್ತೆ. ಮೇ ಬಿ ಸಿಕ್ಕಾಬಟ್ಟೆ ಕುಟುಂಬದ ಜವಾಬ್ದಾರಿ ತಟ್ಕೊಳ್ಳೋಕ್ಕಾಗಲ್ಲ. You cannot face it, you cannot fight it, you cannot take it. Yes, ಮುಖ್ಯವಾಗಿ ಮೇ ವೃಷಭ ಲಗ್ನದಲ್ಲಿ ಹುಟ್ಟಿರುವಂತ ಪುರುಷ, ಮಿಥುನ ಲಗ್ನದಲ್ಲಿ ಹುಟ್ಟಿರುವಂತ ಪುರುಷ, ಕನ್ಯಾ ಲಗ್ನದಲ್ಲಿ ಹುಟ್ಟಿರುವಂತ ಪುರುಷ, ಅಲ್ಲೊಂದು ಒಂಥರ ಗಿಟಾರ್ ಬಾರಿಸೋದೇ ಅದು, ಟೈಯಾಟಕ್ಕ ಟೈಯಾಟಕ್ಕ ಇದು ಏನೋ ಇದು ಅನ್ನಿಸ್ಬಿಡುತ್ತೆ. ಆಲ್ರೆಡಿ ಆಗ್ಬಿಟ್ಟಿದೆ. ಜಾತಕ ಪರಾಮರ್ಶಿಸಿ ಏನ್ ತಗೋಬೇಕು ನಿರ್ಧಾರ ಅಂತ. ಹೌದು, ನಿಮಗಾಗೋಲ್ಲ, ಅಲ್ಲಿ ಏನೋ ಒಂದು ಅಸ್ತವ್ಯಸ್ತ, ನೀವು ಎದ್ದು ನಿಲ್ತೀರಂದ್ರೆ ಅಲ್ಲಿ ಬಿಡೋಲ್ಲ. ಅಲ್ಲಿ ತೀರಾ ಜವಾಬ್ದಾರಿಯೋ ಇಲ್ಲ ಅಲ್ಲೆಲ್ಲೋ ಅವ್ರು ಅರ್ಥ ಮಾಡ್ಕೋತಿಲ್ಲ ಅಂತಲೋ, ನಿಮ್ಮನ್ನ ಅಪಾರ್ಥ ಮಾಡ್ಕೋತಿದ್ದಾರೋ, ಇಲ್ಲ ನೀವು ಅಂದುಕೊಂಡ ಹಾಗೆ ಅವ್ರ ಭಾವನೆಗಳಿಗೆ ಸ್ಪಂದಿಸ್ತಿಲ್ಲ ಅಂತಲೋ, ನಿಮ್ಮ ಸ್ಪೀಡ್ಗೆ ಅವರಿರಲ್ಲ, ನಿಮ್ಮ ಒಂದು ಹೃದಯವಂತಿಕೆಗೆ ಅಲ್ಲೇ ಇರೋಲ್ಲ, ಚಾಕು ಗೊತ್ತಿಲ್ಲ, ಏನೋ ತಳಮಳ. ನಾನು ನೋಡಿದಾನೆ ವೃಷಭ ಲಗ್ನ, ಮಿಥುನ ಲಗ್ನ, ಕನ್ಯಾ ಲಗ್ನ, ಈ ಟಾಪ್ ಹನ್ನೆರಡು ರಾಶಿಗಳಲ್ಲಿ ಮೂರು ರಾಶಿಯವರಿಗೆ ಪುರುಷರಿಗೆ ಮುಖ್ಯವಾಗಿ ಮದುವೆ ಜೀವನ ಅರ್ಧವೇ. ಇನ್ನು ಮದುವೆ ಆಗಿಲ್ಲ ಅಂದ್ರೆ ದುಡುಕ್ಬೇಡಿ. Please check your horoscope, don't rush. ಹೇಗೆ ಕೆಲವು ನಕ್ಷತ್ರಗಳು ರಾಶಿಗಳು ಈ ಥರದ್ದು ಹೇಳ್ತಿರ್ತೇನೋ, ಎಸ್, ಅದೇ ರೀತಿಯೇ ಬಲಾಬಲಗಳು, ಶಕ್ತಿಗಳು, ನಿಶಕ್ತಿಗಳು, ಪ್ರೀತಿಗಳು, ಯುದ್ಧಗಳು, ಸಂಖ್ಯೆಗಳು ಇವುಗಳ ವಿಶ್ಲೇಷಣೆ ಮಾಡ್ತಿದ್ದೇನೋ ಖಂಡಿತ ಕೆಲವ್ರಿಗೆ ನೋವಾಗುತ್ತೆ, ಇದೇನು ಗುರುಗಳೇ. ಖಂಡಿತ ಎಷ್ಟು ಜನ ಕಮೆಂಟ್ಸ್ ಮಾಡ್ತೀರಿ ನಾನು ಕಾಯ್ತಿರ್ತೇನೆ. ಹೌದು ಗುರುಗಳೇ, ನಮ್ಮ ಯಜಮಾನರು ವೃಷಭ ಲಗ್ನನೇ, ವೃಷಭ ರಾಶಿಯವರಾಗಿದ್ರು ಕೂಡ ಅಷ್ಟೇ, ಒಂದ್ ಸ್ವಲ್ಪ ಕಿಚಿಕ್ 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 ಇದ್ದೇ ಇರುತ್ತೆ ಪುರುಷರು. ಹೌದು. ಆಮೇಲೆ ಮಿಥುನ ರಾಶಿ ಅವ್ರಿಗೂ ಅಷ್ಟೇ, ಒಂದು ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ಅಲ್ಲಿ ಹಿಂಗೆ ಹಿಂಡದಾಗೆ, ಬಟ್ಟೆ ಹಾಕಿ ಹಿಂಗೆ ಹಿಂಡದಾಗೆ. ಹ್ಮ್ ಏ ತಿಂಡಿ ಉಪ್ಪಿಟ್ಟು ಮಾಡ್ಲಾ, ದೋಸೆ ಮಾಡ್ಲಾ? ಏ ತುಂಬ ದಿನ ಆಯ್ತು ದೋಸೆ, ದೋಸೆ ಮಾಡು. ಇಲ್ಲ ಅಕ್ಕಿ ಖಾಲಿ ಆಗಿದೆ, ಉಪ್ಪಿಟ್ಟೆ ಮಾಡಿಬಿಡ್ತೀನಿ, ರೆಡಿ ಆಗ್ಬಿಡ್ಬೇಕು ನೀವು ಉಪ್ಪಿಟ್ಟಿಗೆನೆ. ಏನೂ ಮಾಡೋಕ್ಕಾಗಲ್ಲ. ಇಲ್ಲ ಹೋಟ್ಲಲ್ಲಿ ಹೋಗಿ ತಿನ್ಕೊಂಡು ಹೋಗ್ಬೇಕು ನಿಮ್ಗೆ ಬೇಕಿರೋ ದಿವಸ ದೋಸೆ. ಹ್ಮ್ ಏನೋ ಒಂದು ಅದೊಂದು ಒಂದು ರೀತಿ ಕತ್ತಿಯ ಮೇಲೆ ಕುಳಿತ ಹಾಗೆ, ಕತ್ತಿಯ ಚೇರು, ಸಿಂಹ ಮುಳ್ಳಿನ ಸಿಂಹಾಸನ ಆಗ್ಬಿಡುತ್ತೆ ನಿಮಗೆ ಸಂಸಾರ ಜೀವನ, ಮುಖ್ಯವಾಗಿ ಮದುವೆ ಜೀವನ. ಏ ತೇರಿಗೆ ಎಳಿತು ಅಂದ್ರೆ ಕೋಣ ನೀರಿಗೆ ಎಳಿತು, ನೀವೇ ಒದ್ದಾಡೋದು. ಆ ಅದು ಯಾಕೆ ನನಗೆ ಗೊತ್ತಿಲ್ಲ, ಅದಿದೆ, ಅದು ತುಂಬಾ ದೊಡ್ಡದು ಆಗ್ಬಿಟ್ಟಿರೋರ್ಗೆ ಈಗ ಹೇಳ್ದ ಅಂದ್ರೆ ಪಾಪ ಆ ತಾಯಂದ್ರ ಮೇಲೆ ಬಿದ್ದ್ಬಿಡ್ತೀರಿ. ಯಾಕಂದ್ರೆ ನಿಮ್ಮ ತಟ್ಟೆಯೇ ತೂತಾಗಿರ್ಬೇಕಾದ್ರೆ ಪ್ರಸಾದದ ಮೇಲೆ ಹೇಳೋ ಹಾಗಿಲ್ಲ. ಓ no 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 never say that. ನಿಮ್ಮ ತಟ್ಟೆಯೇ ತೂತು, ತಟ್ಟೆನೇ ತುಕ್ಕಿಡ್ದಿದೆ, ತಟ್ಟೆಯೇ ಕೆಟ್ಟಿದೆ, ಈ ಕೈಯಲ್ಲೇ ಕಾಯಿಲೆ ಬಂದ್ಬಿಟ್ಟಿದೆ, ಇದ್ರಲ್ಲೋಗಿ ಪ್ರಸಾದ ತಗೋಬಿಟ್ಟು ತಿನ್ಬಿಟ್ಟು ಇನ್ನಷ್ಟು ಇನ್ಫೆಕ್ಷನ್ ಆಗ್ಬಿಟ್ಟು ಪ್ರಸಾದ ಸರಿ ಇಲ್ಲ, ಪ್ರಸಾದ ಬಡಿಸ್ದವ್ನು ಸರಿ ಇಲ್ಲ, ಪ್ರಸಾದ ಕೊಟ್ಟವ್ರು ಸರಿ ಇಲ್ಲ, ಇದೆಲ್ಲ ಮಾತಾಡ್ತಾರೆ. ಆಹಾ ಆಹಾ, ಆ ಮಾತೇ ಇಲ್ಲ. ಫಲಂ ಪುಣ್ಯ ದರ್ಶನಂ, ನಿಮಗೇನು ಸಿಗಬೇಕೋ ಅದೇ ಸಿಗೋದು. ನಿಮ್ ತಟ್ಟೆಗೆ ಅದು ಬಂದು ಪ್ರಸಾದ ಬಂದ್ಬಿಡ್ಬೇಕಾ? ನಿಮ್ ತಟ್ಟೆ ತೂತು ತಟ್ಟೆ, ತುಕ್ಕು ತಟ್ಟೆ, ಆ ಡೊಕ್ಕು ತಟ್ಟೆ. ಕೆಲವ್ರು ಮಾಡೋದದೇ, ಎದುರ ಎದುರುಗಡೆ ಇರೋರ್ನ ಸಂಗಾತಿ ನನ್ಬಿಡೋದು, ಅವ್ರ ಮನೆಯವ್ರನ್ನ ನೋಡ್ದವ್ರನ್ನ ಕೊಟ್ಟವ್ರನ್ನ ಮಾಡ್ದವ್ರನ್ನ. ನೀವು ಹೇಗೆ ಮಾಡಿಕೊಂಡ್ರು ಅದು ಪ್ರತಿಬಂಧಕವಾಗಿ. ದಯಮಾಡಿ ಮದುವೆ ಆಗಿಲ್ಲ ಅಂದ್ರೆ your great escape, please check your horoscope. ಏನ್ ಸ್ಟ್ರೆಂತ್ ಇದೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾನಾಗ. ದಶಾಭುಕ್ತಿಗಳು ಇನ್ನೊಂದು ಕೆಲವೊಂದಿದೆ. ಹ್ಮ್ ಪುನರ್ವಸು ಹೋಮ ಅಂತೆ, ಕೃಷ್ಣ ರುಕ್ಮಿಣಿ ಕಲ್ಯಾಣ ಅಂತೆ, ಇದೆಲ್ಲ ಮಾಡಿಸಿಯೇ ಮಾಡಬೇಕು. ಆಗಿದ್ರೂ ಬಾಧೆ ಆಗ್ತಿದೆ ಅಂದ್ರೆ ಇದನ್ನ ಮಾಡಿಸ್ಬೇಕು. ಹ್ಮ್ ಆಗ್ಬಿಟ್ಟಿದೆ ಗುರುಗಳೇ, ಇನ್ನೇನ್ ಮಾಡೋದು? ಅದನ್ನ ಜಾತಕ ಪರಾಮರ್ಶಿಸಿ ಹೇಳ್ತೇನೆ. ಬಟ್ ಈ ಮೂರು ರಾಶಿಯ ಪುರುಷರು ಎಚ್ಚರಿಕೆ ಎಂದಿರಿ, ಒಂದ್ ಹೆಜ್ಜೆ ಸೋತು ಬಿಡಿ. The first golden rule. ಅರೆ ನೀವು ಸೋಲ್ತಾನೆ ಇದ್ದೀರಿ, ಅದು ನನಗೆ ಗೊತ್ತಿದೆ. ಸೋಲ್ಬೇಡಿ, ನಿಂತ್ಕೊಂಬೇಡಿ. ನಿಮ್ ಸಂಗಾತಿ ತಾನೆ ಆಗ್ಲಿ, ನಿಮ್ ಕುಟುಂಬ ತಾನೆ ಆಗ್ಲಿ, ನಿಮ್ಮ ಮನೆ ದೇವ್ರ ತಾನೆ ಆಕೆ ಆಗ್ಲಿ, ನಿಮ್ಮ ಮಹಾಲಕ್ಷ್ಮಿ ತಾನೆ ಆಗಲಿ, ಆಗ್ಲಿ ನಿಮ್ ದುರ್ಗಾದೇವಿ ತಾನೆ ಆಗಲಿ. ಇಲ್ಲ ಎದುರು ತಿರುಗ್ತೇನೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ, it's a straight off life. ಅರ್ಧ ಸುಖವೇ ಅರ್ಧ ಸಂಸಾರ ಜೀವನ ನೆನಪಿಟ್ಟುಕೊಳ್ಳಿ. ನನ್ನ ಅನುಭವ ಆಯಿತು.
ಮುಖ್ಯವಾಗಿ ವೃಷಭ ಲಗ್ನ, ಮಿಥುನ ಲಗ್ನ, ಕನ್ಯಾ ಲಗ್ನದಲ್ಲಿ ಹುಟ್ಟಿದವರಿಗೆ ಅಲ್ಲೊಂದು ದಾಂಪತ್ಯ ಜೀವನದಲ್ಲೊಂದು ಅರ್ಧ ಸುಖವೇ. ಹೌದೋ ಅಲ್ವೋ, ಆಗಿದೆಯೋ ಇಲ್ವೋ, ನಿಮ್ಮ ಅಣ್ಣ, ಅತ್ತಿಗೆ, ಸ್ನೇಹಿತರು, ಆತ್ಮೀಯರು, ಕುಟುಂಬ, ನಿಮ್ಮ ತಂದೆ, ನಿಮ್ಮ ಯಜಮಾನರು, ಇಲ್ಲ ನೀವೇ, ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ ಕಾಯ್ತಿರ್ತೇನೆ. ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಬಲಾಬಲಗಳನ್ನ ತಿಳಿಸ್ಕೊಡೋದು ನನ್ನ ಕರ್ತವ್ಯ. ಆಗ್ಬಿಟ್ಟಿದೆ, ಏನ್ ಮಾಡೋಣ ಗುರುಗಳೇ, ಜಾತಕ ನೋಡ್ಬೇಕು. ಆಗ ಹೇಳ್ತೇವೆ ಕೆಲವೊಂದು ವೈದಿಕ ನಿಯಮಗಳು ಆಯ್ತು. ಸಾಮೂಹಿಕ ಪರಿಹಾರಗಳು ಕೆಲವೊಂದಿದಾವೆ, ಇಲ್ಲ ಅಂತಲ್ಲ, ಬಟ್ ಸ್ಪೆಷಲ್ is a ಸ್ಪೆಷಲ್ಲೇ. ಅದರಲ್ಲೂ ಮುಖ್ಯವಾಗಿ ನೋಡಿ, ಆಗ್ಲೇ ಒಂದು ಸಾಮೂಹಿಕವಾಗಿ ಒಂದು ವ್ಯಾಪಾರಕ್ಕೆ ಆ ಪಕ್ಷಿಗಳಿಗೆ ಧಾನ್ಯ ಹಾಕೋದು, ಹ್ಮ್ ಹಾಗೂ ಆ ಮುತ್ತೈದೆ ಸಮಾನ ಆ ಸ್ತ್ರೀ ಮಾತೃಮೂರ್ತಿಯರಿಗೆ ಆ ಒಂದು ವಿಶೇಷವಾದಂಥ ಫಲತಾಂಬೂಲ ಸಮೇತ ಕೊಡೋದು, ಈ ಥರದ್ದು ಒಂದು ಮಾಡ್ಕೋಬೋದು. ಒಂಚೂರು ಊಟ ಬಟ್ಟೆ ವ್ಯವಸ್ಥೆ, ಬಟ್ ದಾಂಪತ್ಯ ಅನ್ನೋದು ಅಷ್ಟಲ್ಲೇ ನಿಲ್ಲಲ್ವಲ್ಲ, ಅದಕ್ಕೆ ಮೀರಿದ್ದಲ್ವ. ಅದಕ್ಕೋಸ್ಕರ ಎಚ್ಚರಿಕೆ. ಎಷ್ಟು ಜನ ಕಮೆಂಟ್ಸ್ ಕೊಡ್ತೀರಿ ಕಾಯ್ತಿರ್ತೇನೆ ನಮ್ಮ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.